ಕೃಷ್ಣ ನಾಡಿಸ್ ತುಂಬಾ ಚೆನ್ನಾಗಿದೆ ಊಟ, ಎಲ್ಲ ಐಟಮ್ ಸೂಪರ್ ಆಗಿದೆ, ರೀಸನಬಲ್ ರೇಟ್, ಟೇಸ್ಟ್ ಎಲ್ಲ ಮಾತ್ರ ಸಖತ್ತಾಗಿದೆ. ಮತ್ತೆ ಇದು ನಂದಿನಿ ಲೇಔಟ್ ಅಲ್ಲಿ one of the best ನಾಟಿ ಸ್ಟೈಲ್ ಹೋಟೆಲ್ ಅಂತ ಹೇಳ್ಬೋದು ಇದನ್ನ.
ಟೇಸ್ಟ್ ಅಂತೂ ಸೂಪರ್.
ಮೊದಲು ಎಗ್ ದೋಸೆ ಮೆನು ಇರ್ಲಿಲ್ಲ, ನಾನು ಹೇಳಿದ್ಕೆ ಹಾಕಿದ್ರು ಆಕ್ಚುಲಿ ಅವರು.
ಕಲರ್ಸ್ ಏನಿಲ್ಲ, ನ್ಯಾಚುರಲ್ ಆಗಿದೆ.
ಈ ತರ ಟೇಸ್ಟ್ ಸರೌಂಡಿಂಗ್ ಅಲ್ಲಿ ಎಲ್ಲೂ ಇಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಮು ಮಾತಾಡ್ತಾ ಇದ್ದೀನಿ. ಅಂಡ್ ನಾವಿವತ್ತು ಬಂದಿರುವಂತದ್ದು ಕೃಷ್ಣಾಸ್ ನಾಟಿಮನೆ ಹೋಟೆಲ್. ಸೊ ಈ ಹೋಟೆಲ್ ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಈ ಹೋಟೆಲ್ ನಲ್ಲಿ ಮಾಡುವಂತದ್ದೆಲ್ಲ ಫುಲ್ ನಾಟಿ ಸ್ಟೈಲ್ ಅಲ್ಲೇ ಮಾಡ್ತಾರೆ. ಸೊ ಈ ಹೋಟೆಲ್ ಇರುವಂತದ್ದು ನಂದಿನಿ ಲೇಔಟ್ ನಲ್ಲಿ. ಈ ಒಂದು ಹೋಟೆಲ್ ನಲ್ಲಿ ಏನ್ ಸ್ಪೆಷಲ್ ಇದೆ, ಏನ್ ಫುಡ್ ಫುಲ್ ಟೇಸ್ಟಿ ಆಗಿರುತ್ತೆ, ಸೊ ಕಸ್ಟಮರ್ ರಿವ್ಯೂ ಆಗಿರುತ್ತೆ, ಅದನ್ನ ನೋಡೋಣ ಬನ್ನಿ. Let's get it.
Sir, ಇದು ಸ್ಪೆಷಲ್ ಐಟಮ್ ನಮ್ಮ ಹೋಟ್ಲದು ಸರ್. ಇದು ಬೋಟಿ ಗೊಜ್ಜು, ಮಟನ್ ಕುರ್ಮಾ, ತಲೆ ಮಾಂಸದ kurma, chicken kurma, Andhra style chilli chicken.
ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾ ಇದ್ದೀರಾ ನೀವು?
ಸರ್ ಇಪ್ಪತ್ತು ವರ್ಷದಿಂದ ಸರ್.
ಆ, ಏನ್ ಸ್ಪೆಷಲ್ ಸರ್, ನೀವು ಏನ್ ಸ್ಪೆಷಲ್ ಮಾಡ್ತೀರಾ?
ನಾವು ಸ್ಪೆಷಲ್ ಚಿಕನ್ ಫ್ರೈ, ಗುಂಟೂರು ಚಿಕನು, ಚಿಕನ್ ಸಿಕ್ಸ್ಟಿ ಫೈ, ಆಮೇಲೆ ಮಟನ್ ಫ್ರೈ, ಲಿವರ್ ಫ್ರೈ, ಗೋಟಿ ಫ್ರೈ, ಚಿಕನ್ ಪೆಪ್ಪರ್ ಡ್ರೈ, ಕಾಲ್ ಕಾಲ್ ಪೆಪ್ಪರ್ ಡ್ರೈ.
ಹಾ. ಸೂಪರ್. ಸರ್, ಇಲ್ಲಿ ಕಸ್ಟಮರ್ಸ್ ಎಲ್ಲ ಟೇಸ್ಟ್ ಸಕ್ಕದಾಗಿದೆ ಸಕ್ಕದಾಗಿದೆ ಅಂತ ಹೇಳ್ತಾರೆ.
ಹಾಂ ಸರ್.
ಟೇಸ್ಟ್ಗೆಲ್ಲ ಏನ್ ಮಾಡ್ತೀರಾ ಸರ್?
ಮಸಾಲೆ ರುಬ್ಬಿ ರೆಡಿ ಮಾಡಿ ಮಾಡ್ಕೊಡಿ. ಮನೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ.
ಕೃಷ್ಣ ನಾಟಿ ಮನೆಯಲ್ಲಿ ತಯಾರಿಸಿದಂಥ ಬಿರಿಯಾನಿ ಪೌಡರ್ ಇದು, ಹೋಮ್ ಮೇಡ್ ಇದು. ನಾವೇ ನೋಡಿ ಹಾಕ್ತಾ ಇದ್ದೀವಿ.
ಮಂಜಣ್ಣ.
ಈಗ ಬಿರಿಯಾನಿ ಆಗಿದೆ, ನೋಡೋಣ ಬನ್ನಿ.
ಬಹಳ ಚೆನ್ನಾಗೇ ಬಂದಿದೆ ಮಟನು.
ಉಪ್ಪು ಒಂದಿಡಿ.
ಹೇಗಿದೆ ಸರ್ ಟೇಸ್ಟ್ ವೈಸ್?
ಚೆನ್ನಾಗಿದೆ, ಮಸಾಲೆ ಎಲ್ಲ ಕರೆಕ್ಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ.
ಹಾ,
ಕಾಲ್ ಸೂಪು ಇದು ಓಪನ್ ಆದ್ರಿಂದ ಬರ್ತಾ ಇದೆ.
ಓಕೆ, ಟೇಸ್ಟ್ ವೈಸ್ ಹೆಂಗಿದೆ ಸರ್?
ಟೇಸ್ಟ್ ಚೆನ್ನಾಗಿದೆ, ಈ ನಂದಿ ಲೇಔಟ್ ಇದಕ್ಕೆ ಪ್ರಥಮ ಬಾರಿಗೆ ಒಳ್ಳೆ ಟೇಸ್ಟ್ ಕೊಡುವಂತ ಕೈಗೆಟುಕುವ ಬೆಲೆಯಲ್ಲಿ ಬಿರಿಯಾನಿ, ಮುದ್ದೆ, ನೀಟ್ನೆಸ್.
ಚೆನ್ನಾಗಿದೆ. ಹ್ಮ್ ಹೌದು ಸರ್, ಏನೇನು ತಂದಿದ್ದೀರಾ ಸರ್?
ಸರ್, ಇದು ಚಿಕನ್ ಬಿರಿಯಾನಿ, ಬೋಟಿ ಗೊಜ್ಜು, ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ನಮ್ಮ ಸ್ಪೆಷಲ್ ಇದು.
ಓಕೆ, ಹಾ, ಓಕೆ, ಹಾ, ಓಕೆ, ಹಾ, ಓಕೆ, ಓಕೆ,
ಮಟನ್ ಕುರ್ಮಾ, ಮಟನ್ ಕೈಮಾ, ಕಾಲ್ ಸೂಪು, ಖಾಲಿ ದೋಸೆ, ತಟ್ಟೆ ಇಡ್ಲಿ, ನೀರು dosa sir. Early morning seven o'clock ಸಿಗುತ್ತೆ ಸರ್ ಇದೆಲ್ಲ.
ತುಂಬಾ ಚೆನ್ನಾಗಿದೆ ಸರ್. ಕೈಮಾ ಜಾಸ್ತಿ ಮನೇಲಿ ಮಾಡೋದು ಕಷ್ಟ, ಬಟ್ ತುಂಬಾ ಚೆನ್ನಾಗಿದೆ ಸರ್.
ಹಾ,
ಟೇಸ್ಟ್ ಅಂತೂ ಸೂಪರ್.
ನಾನು ಹೋಟೆಲ್ ಓಪನ್ ಆದಾಗಿಂದಾನು ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಡೈಲಿ ಬರ್ತಾ ಇದ್ದೀನಿ.
ಓಕೆ,
ನಮ್ಮ ಏರಿಯಾನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ನಾಟಿ ಸ್ಟೈಲ್ ಹೋಟೆಲ್ ಇರಲಿಲ್ಲ.
ಓಕೆ,
ಇದು ಓಪನ್ ಆಗಿ ತುಂಬಾ ಒಳ್ಳೇದಾಯ್ತು. ಟೇಸ್ಟ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಎವ್ರಿ ಡೇ ಟೇಸ್ಟ್ ಹಾಗೆ ಇರುತ್ತೆ.
okay sir,
ಆಮೇಲೆ ಕಸ್ಟಮರ್ ಸರ್ವಿಸ್ ಬಗ್ಗೆ ತುಂಬಾ ಕಾಳಜಿ ಕೊಡ್ತಾರೆ.
ಓಕೆ, super.
ನಮ್ಗೆ ಆಯಿಲ್ ಬೇಡ ಅಂದ್ರೆ ಹಾಗೆ ಮಾಡ್ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿ ಟೇಸ್ಟ್ ತುಂಬಾ ಚೆನ್ನಾಗಿದೆ. ನಾನು ರೆಗ್ಯುಲರ್ ಕಸ್ಟಮರ್ ಆಗ್ಬಿಟ್ಟಿದ್ದೀನಿ. ನಾನು ದಿನ ಟ್ರೈ ಮಾಡೋದು ಎಗ್ ದೋಸೆ.
ಓಕೆ,
ಮೊದಲು ಎಗ್ ದೋಸೆ ಮೆನು ಇರ್ಲಿಲ್ಲ, ನಾನು ಹೇಳಿದ್ಕೆ ಹಾಕಿದ್ರು ಆಕ್ಚುಲಿ ಅವರು.
ಹಾ, ಓಕೆ ಓಕೆ, ಟೇಸ್ಟ್ ವೈಸ್ ಎಲ್ಲ ಹೆಂಗಿರುತ್ತೆ ಸರ್?
ಸೊ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಓಕೆ
ಏರಿಯಾ ಇದೆ ನಂಬರ್ ಒನ್ ಅಂತ ಹೇಳ್ಬೋದು.
ಫುಡ್ ಚೆನ್ನಾಗಿದೆ ಸರ್. ಇಲ್ಲಿ ಕೃಷ್ಣ ನಾಡಿಸ್ ತುಂಬಾ ಚೆನ್ನಾಗಿದೆ ಊಟ. ಸ್ಪೆಷಲಿ ಅವ್ರ ಕಾಲ್ ಸೂಪು, ಬಿರಿಯಾನಿ, ಅವ್ರು ಮಾಡೋ ಕಬಾಬು ಮತ್ತೆ ನಾಟಿ ನಾಟಿ ಆಂಧ್ರ ಸ್ಟೈಲ್ ಮತ್ತೆ ಮಟನ್ ಕುರ್ಮಾ ಎಲ್ಲ ಐಟಮ್ ಸೂಪರ್ ಆಗಿದೆ. ರೀಸನಬಲ್ ರೇಟ್, ಟೇಸ್ಟ್ ಎಲ್ಲ ಮಾತ್ರ ಸಖತ್ತಾಗಿದೆ. ಸರ್ವಿಸ್ ಎಲ್ಲ ಸೂಪರ್ ಮಾಡ್ತಾರೆ ಸರ್. ಮತ್ತೆ ಇದು ನಂದಿನಿ ಲೇಔಟ್ ಅಲ್ಲಿ one of the best ನಾಟಿ ಸ್ಟೈಲ್ ಹೋಟೆಲ್ ಅಂತ ಹೇಳ್ಬೋದು ಇದನ್ನ.
ನಾವಿಲ್ಲಿ ಮಟನ್ ಕುರ್ಮಾ ಮತ್ತು ಚಿಲ್ಲಿ ಚಿಕನ್ ಆರ್ಡ್ರ್ ಮಾಡಿದ್ವಿ.
ಓಕೆ,
ಎರಡು ತುಂಬ ಚೆನ್ನಾಗಿದೆ ನೋಡಿ. ಇದು ಟೆಕ್ಸ್ಚರು ಮತ್ತು ಕಲರು ಎಲ್ಲ ನೀವೇ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ.
ಹಾಂ, ಹ್ಞೂ,
ನಾವು ಮುದ್ದೆ, mutton kurma, chilli chicken, ಒಂದು ಲಾಲಿಪಾಪ್ ಹೇಳಿದ್ದೀವಿ.
okay,
ಚೆನ್ನಾಗಿರುತ್ತೆ ಫುಡ್ಡು, ಅದಕ್ಕೋಸ್ಕರ ರೆಗ್ಯುಲರ್ ವೀಕ್ ಒಂದ್ಸರಿ ಬಂದು ಚೆನ್ನಾಗಿದೆ Food.
super sir.
ಬಿರಿಯಾನಿನೂ ಚೆನ್ನಾಗಿದೆ, ಟೇಸ್ಟಿಯಾಗಿದೆ.
ಓಕೆ,
ಕಲರ್ಸ್ ಏನಿಲ್ಲ, ನ್ಯಾಚುರಲ್ ಆಗಿದೆ, ಚೆನ್ನಾಗಿದೆ.
ಈ ತರ ಟೇಸ್ಟು ಸರೌಂಡಿಂಗ್ ಅಲ್ಲಿ ಎಲ್ಲೂ ಇಲ್ಲ. ನಾವ್ ಇರೋದು ಇಲ್ಲೇ ನಿಯರೇ ಇರೋದು.
Okay
ನಾವ್ ಅನ್ಕೊಂತಿದ್ವಿ ನಮ್ ನಿಯರಲ್ಲಿ ನಾಟಿ ಸ್ಟೈಲ್ ಯಾರು ಓಪನ್ ಮಾಡಿಲ್ಲ ಅಲ್ವಾ, ಓಪನ್ ಮಾಡಿಲ್ಲ. ಬಟ್ ಕೃಷ್ಣಾಸ್ ಅವ್ರು ಓಪನ್ ಮಾಡಿ ಅದೇ ಅಷ್ಟೇ ಟೇಸ್ಟ್ ಕೊಡ್ತಿದ್ದಾರೆ. ಆ ಮತ್ತೆ ಬೋಟಿ ಗೊಜ್ಜೆಲ್ಲ ಚಿಕನ್ ಅಲ್ಲೂ ಅಷ್ಟೇ, ಮತ್ತೆ ರೈಸ್ ಅಷ್ಟೇ, ರೈಸು ಆ ಸ್ಮೆಲ್ ಆಗ್ಲಿ ಆ ಟೇಸ್ಟ್ ಆಗ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. All the best.
ಅಂದ್ರೆ ನಂದಿನಿ ಲೇಔಟ್ ರೆಗ್ಯುಲರ್ ಸ್ಪಾಟೇ.
okay
ಯಾರೋ ಕೊಲೀಗ್ ಹೇಳಿದ ಆಕ್ಚುಲಿ ಆಫೀಸಲ್ಲಿ, so ಅದಕ್ಕೋಸ್ಕರ ಬಂದ್ವಿ.
okay
ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಚಪಾತಿ ಮತ್ತೆ ಚಿಕನ್ ಎಲ್ಲ ಚೆನ್ನಾಗಿದೆ. ಮುದ್ದೆ, ಲೆಗ್ ಪೀಸು ಮತ್ತೆ ಚಿಕನ್ ಟ್ರೈ ಮಾಡ್ತಿದೀವಿ, ಮತ್ತೆ ರೈಸ್ ಐಟಮ್. ಇವಾಗ ತಿಂತಿರೋದು ಚೆನ್ನಾಗಿದೆ ಅಟ್ ಪ್ರೆಸೆಂಟು. ನೆಕ್ಸ್ಟ್ ನೋಡ್ಬೇಕು ಸರ್. ನೆಕ್ಸ್ಟ್ ಮನೆ ಎಲ್ಲ ಇಲ್ಲೇ ಇರೋದ್ರಿಂದ ಫ್ಯಾಮಿಲಿ ಜೊತೆ ಬರ್ಬೇಕು ಅನ್ಕೊಂಡಿದ್ವಿ.
ನಾನು ಇವತ್ತು ನಿಮ್ಗೆ ಒಬ್ಬ ಒಳ್ಳೆ ವ್ಯಕ್ತಿನ ನಾನು ಮೀಟ್ ಮಾಡ್ಸಕ್ ಹೋಗ್ತಾ ಇದ್ದೀನಿ. ಆ ವ್ಯಕ್ತಿನೇ ಈ ಒಂದು ಕೃಷ್ಣಾಸ್ ನಾಟಿ ಮನೆ ಹೋಟೆಲ್ನ ಸ್ಥಾಪನೆ ಮಾಡಿದವರು.
ನಮ್ಮ ಹೆಸರು ಕೃಷ್ಣ ಅಂತೇಳಿ, ಹುಲಿದುರ್ಗ ಹೋಬಳಿ, ಕುಣಿಗಲ್ ತಾಲೂಕು, ಆಡ್ಬನಹಳ್ಳಿ ಅಂತ ಗ್ರಾಮ. ನಾವು ಸುಮಾರು ನೈಂಟಿ ತ್ರೀಯಿಂದ ಈ ಲೈನಲ್ಲಿ ಇದ್ದೀವಿ. ನಾವು ಓನಾಗಿ ಸ್ಟಾರ್ಟ್ ಮಾಡಿ ಒಂದು ಹದಿನೈದು ವರ್ಷದಿಂದ ಮೆಂಬರ್ಸ್ ಕ್ಲಬ್ಬಲ್ಲಿ ಕ್ಲಬ್ಗಳಲ್ಲಿ ಕ್ಯಾಂಟೀನ್ ರನ್ ಮಾಡ್ತಾಯಿದ್ದೋ. ಈಗ ಯಾಕೆ ನಾವು ಪಬ್ಲಿಕ್ ಒಂದು ಮಾಡಬಾರ್ದು ಅಂದ್ಬಿಟ್ಟು ಈಗ ಹೊಸ ಪ್ರಯೋಗ ಮಾಡಿದ್ವಿ. ಪಬ್ಲಿಕ್ಕಿಂದ ಒಳ್ಳೆ ನಮಗೆ ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ, ಭಾಳ ಉತ್ತಮವಾಗಿ ನಡೀತಾ ಇದೆ. ನಮ್ದೆಲ್ಲ ಸರ್ ಓನ್ ಪ್ರಿಪೇರ್ ಮಸಾಲೆ ಎಲ್ಲ ನಮ್ಮದು ಎಲ್ಲ ನಾವೇ ರೆಡಿ ಮಾಡಿ ಇದು ಮಾಡೋದ್ರಿಂದ ಕಸ್ಟಮರ್ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲ ಭಾಳ ಒಳ್ಳೆ ಒಪಿನಿಯನ್ ಇದೆ ನಮಗೆ ನಮ್ಮ ಬಗ್ಗೆ, ಚೆನ್ನಾಗಿ ನಡೀತಾ ಇದೆ.